ಸ್ನೇಹಿತರೆ ನಮಸ್ಕಾರ.
ನಮಸ್ಕಾರ.
ನಾವು ಎಲ್ಲೆಲ್ಲ ಓಡಾಡಿ ಬೇರೆ ಕಡೆ ಎಲ್ಲ ವಿಡಿಯೋ ಮಾಡ್ತಾಯಿದ್ದೆ. ನಾವು ದೊಡ್ಡವ್ರು ಗಾದೆ ಹೇಳ್ದಂಗೆ ಮನೇಲಿ ಬೆಣ್ಣೆ ಮಾಡ್ಕೊಂಡು ಊರೆಲ್ಲ ತುಪ್ಪ ಕುಡ್ಕೋದ್ರು ಅಂತ. ಹಾಗೆ ನಾವು ಇಡೀ ರಾಜ್ಯ ಪೂರ್ತಿ ಎಲ್ಲದರಲ್ಲಿ HALLIKAAR ಬೀಜದವರಿನ ನೋಡ್ಸೋಕ್ಕೆ ವಿಡಿಯೋ ಮಾಡೋದು ಈ ಥರದ್ದೆಲ್ಲ ಇದು ಮಾಡ್ತಾಯಿದ್ರು. ಆದರೆ ಇದು ನಮ್ಮ ಮನೆ ಪಕ್ಕದಲ್ಲೇ ನಮ್ಮೂರಲ್ಲೇ ಇದೆ. ಹಾಗಾಗಿ ಅವ್ರು ಇಷ್ಟು ದಿವಸ ಹಿಂಗೆ ಮಾಡೋದು ಬೇಡ ಅಂತ ಇವತ್ತು ನಾವು ಬಲವಂತ ಮಾಡಿ ಇಲ್ಲ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ. ಅದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಇದು ಬೀಜಕ್ಕೆ ಹಾಕ್ತಾರೆ ಊರುಗಳು ಉದ್ದ ಪನ್ನ ಇದೆ, ಇನ್ನೂ ಹಾಲು ಕುಡಿತಿದೆ, ಇನ್ನೂ ವರ್ಷ ಆಗಿಲ್ಲ ಇದಕ್ಕೆ. ಇನ್ನೊಂದು ವಿಶೇಷ ಏನೇನಂದ್ರೆ, ಅವರು ಇದನ್ನು ಕೂಟ ಮಾಡಬೇಕು ಅಂತ, ಕಸಿ ಮಾಡಬೇಕು ಅಂತ ಇದ್ರು. ಅದಕ್ಕೆ ನಾನು ಬೇಡ, ಯಾರಾದರೂ ಒಬ್ಬ ರೈತರಿಗೆ ಕೊಡ್ಸೋಣ, ಇದರಿಂದ ಬಿತ್ತನೆವರೆ ಆಗಲಿ, ಇನ್ನೊಂದಷ್ಟು ಈ ಥರದ ಕರು ಹುಟ್ಲಿ ಅನ್ನೋದು ಒಂದು ಆಸೆಗೋಸ್ಕರ ನಾನು ಇವ್ರಿಗೆ ವಿಡಿಯೋ ಮಾಡ್ತೇನೆ. ನಾನು ಮಾತಾಡ್ಸೋಣ ಮತ್ತೆ. ನಮಸ್ಕಾರ ನಾಗರಾಜ್,
ನಮಸ್ಕಾರ ಅಣ್ಣ.
ಎಲ್ಲಿ ಮನೇಲಿ ಹುಟ್ಟಿದ ತಂದಿದ್ದ ಏನು ನಿಮ್ಮ ಹೋರಿಕರು?
ಅಣ್ಣ ತಂದಿದ್ದೆ.
ಎಷ್ಟಾಯ್ತು?
3 ಲಕ್ಷ ಆಯ್ತಣ್ಣ.
ಮೂರು ಕರುನೇ 3 ಲಕ್ಷಕ್ಕೆ ತಂದಿದ್ದ?
ಇಲ್ಲ, ಹಸು ಕರು 3 ಲಕ್ಷ ಆಯಿತು.
ಹಸು ಕರು 3 ಲಕ್ಷಕ್ಕೆ ಕೇಳಿದ್ರು. ಅಲ್ಲ, ಇನ್ನು ನಾನು ಕೇಳಿದ್ದೆ ಏನೋ ಕೂಟ ಮಾಡ್ತೀರಿ, ಬೀಜ ಹೊಡೆಸ್ತೀರಿ ಅಂತ.
ಹೌದಣ್ಣ.
ಅಲ್ಲ, ಇದು ಬೀಜ ಹೊಡ್ಸೋದು ಬೇಡ ಅಂತ ನನ್ನ ಆಸೆ. ಯಾಕಂದರೆ ಬೀಜಕ್ಕೆ ಬರ್ತದೆ, ಕ್ವಾಲಿಟಿ ಇದೆ, ಒಳ್ಳೆ ಹಳ್ಳಿ ಕರು ಉದ್ದ ಪನ್ನ ಇದೆ, ಮೂಗು ಮುಖ ಉದ್ದ ಇದೆ, ಒಳ್ಳೆ ಎರಡೇ ನಾಮ ಇದೆ,
ಹ್ಞೂ ಹೌದಣ್ಣ.
ಕತ್ತಿನ ಜಾಗ ಚೆನ್ನಾಗಿದೆ, ಪೇಪರ್ ಸ್ಕಿನ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ ಕರು.
ಹೌದು
ಹಂಗಾಗಿ ನನ್ನ ಮಾತು ಕೇಳಿ, ಯಾಕಂದ್ರೆ ಅದು ಅದರಿಂದ ಇನ್ನೊಂದಿಷ್ಟು ಕರು ಹುಟ್ಲಿ. ಯಾರಾದ್ರೂ ರೈತರು ಕೇಳಿದ್ರೆ ಕೊಡ್ತೀರಾ?
ಅಣ್ಣ. ಅಣ್ಣ ಕೊಡ್ತೀರಿ, ಬಂದರೆ ಕೊಡ್ತೀರಿ.
ನೀವು ಕೊಡ್ತೀರಾ?
ಹೌದು.
ಯಾಕಂದ್ರೆ ನಿನ್ನ ಸುಮಾರು ದಿನದಿಂದ ಯಾರು ಕೇಳಿದ್ರು ಕೊಡಲ್ಲ ಅಂತ ಇದೆ.
ಸುಮ್ಮನೆ
ಈ ಥರದೊಂದು ಇದು ಹಾಂ.
ಇಲ್ಲ, ನಾವು ಕೂಟಕ್ಕೆ ಹಾಕೋಣ ಅಂತೇಳಿ ಮಾಡ್ಕೊಂಡಿದ್ದೀವಿ. ಇಲ್ಲ ಬಂದರೆ ಕೊಡೋದೆ.
ಅಲ್ಲ, ನಾನು ಹೇಳೋದು ಬೀಜಕ್ಕೆ ಆಗಲಿ, ಯಾರಾದ್ರೂ ಇವಾಗ ತುಂಬ ಕ್ರೇಜ್ ಇದೆ, ಈ ಥರದ ಕರು ಸಿಗೋದು ಹುಟ್ಟೋದೇ ಅಪರೂಪ.
ಸುಮ್ಮನೆ ರಾ. ಹೌದು ಹೌದು.
ಹಂಗಾಗಿ ನೀನು ಇದನ್ನ ಬೀಜಕ್ಕೆ ಕೊಡು ಅಂತ.
ಸರಿ ಅಣ್ಣ, ಕೊಡೋಣ, ಬಂದರೆ ಕೊಡೋಣ.
ಇದೊಂದೇ ಇದೆ, ಇನ್ನೂ ಬೇರೆ ಇದೆ ನಿಮ್ಮ ಮನೇಲಿ? ಹೋರಿ
ಇಲ್ಲ, ಇದು ಈಗ ಜಾತಿದು ಒಂದೇ ಇರೋದಣ್ಣ, ಒಂದೇ ಇರೋದು.
HALLIKAAR ಒಂದೇ ಇರೋದು. ಅಲ್ಲ, ನಿಮ್ಮ ಹತ್ರ ಹೋರಿಗಳು ಇನ್ನೂ ಒಂದು ಮೂರ್ನಾಲ್ಕು ಇದ್ದಂಗಿದೆ.
ಇದೆ ಅಣ್ಣ, ಹಬ್ಬದ್ದಿದ್ದಾವೆ,
ಹಾಂ, ಸಂಕ್ರಾಂತಿ ಹಬ್ಬಕ್ಕೆ ಹೋಗೋದು.
ಸಂಕ್ರಾಂತಿ ಹಬ್ಬದ್ದಿದ್ದಾವೆ.
ಇದು ಕರು ಮಾತ್ರ ಇದ್ದೀರಾ, ಇಲ್ಲಾಂದ್ರೆ ಅರಮಾನ ಅಂತ ಹೇಳಿದ್ರಲ್ಲ, ಅರಮಾನ ಇದೆ, ಕರು ಮಾತ್ರ ಕೊಡ್ತೀರಾ?
ಇಲ್ಲ, ಕರು ಮಾತ್ರ ಕೊಡ್ತೀವಣ್ಣ. ಹೌದು ಹೌದು, ಇನ್ನೂ ಕುಡಿತಾ ಇದೆ.
ಹಸುವಲ್ಲಿ ಇನ್ನೂ ಹಾಲು ಕುಡಿತಾ ಇದೆಯಾ? ಅಂದರೆ ಇನ್ನೂ ವರ್ಷ ಆದಂಗಿಲ್ಲ ಇದಕ್ಕೆ.
ಇಲ್ಲ.
ಆದರೆ ಒಳ್ಳೆ ಎತ್ತರ ಇದೆ, ನೀನೇ ಆಲ್ರೆಡಿ ಇದೆಯಾ ನಿಮಗೆ, ಅದು ಹೆಚ್ಚು ಕಡಿಮೆ ತಲೆ ಎತ್ತಿ ನಿಂತರೆ 5-5 ಅಡಿಗೆ ನಿಂತ್ಕೊಂತದೆ.
ಹೌದು ಹೌದಣ್ಣ. ಹೌದು
ಯಾರಾದರೂ ಕೇಳಿದಾರಾ?
ಅಣ್ಣ, ಕೇಳಿದ್ದಾರೆ.
ಯಾಕೆ ಕೊಟ್ಟಿಲ್ವಾ?
ಇಲ್ಲ, ಅವಾಗ ಅದೇ ನಾವು ಕೂಟಕ್ಕೆ ಹಾಕೋಣ ಅಂದ್ಕೊಂಡಿದ್ವಿ, ಹಂಗೆ ಜಾಸ್ತಿ ಕೇಳೋದ್ರಿಂದ ಕೊಟ್ಬಿಡೋಣ ಅಂತೇಳಿ ಡಿಸೈಡ್ ಆಗಿದ್ವಿ ಮತ್ತೆ.
ತುಂಬ ಕೇಳೋದು ಮಡ್ಕೊಂಬರ್ದು ಅಂತ.
ಹಾಂ, ಕೊಟ್ಬಿಡೋಣ ಅಂತೇಳಿ.
ಸ್ನೇಹಿತರೆ, ಇವ್ರು ಯಾಕೆ ಕೊಡ್ತೀನಿ ಅಂದರೆ ಇವ್ರ ಡಿಮ್ಯಾಂಡ್ ತುಂಬ ಆಗಿದೆ, ಬಂದು ಬಂದು ಕೇಳ್ತಾ ಇದ್ದಾರೆ. ಹಂಗಾಗಿ ತುಂಬ ಕೇಳೋದನ್ನ ಮನೆಗೆ ಮಡ್ಕೊಂಡ್ರೆ ಅದು ಸರಿ ಹೋಗಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವ್ರು ಕೊಡ್ತೀನಿ ಅಂತ ಹೇಳ್ತಾರೆ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಇದು ಒಳ್ಳೆ ಹೋರಿ, ಬೀಜಕ್ಕೆ ಒಳ್ಳೆ ಹೋರಿ ಆಗ್ತದೆ. ಹಂಗಾಗಿ ಕೊಡೋದು ಒಳ್ಳೇದು ಅಂತ ನಮ್ಮ ಉದ್ದೇಶ ಅಷ್ಟೇ, ಅವ್ರಿಗೂ ಅನಿಸಿದೆ. ಹಂಗಾಗಿ ಯಾರಾದರೂ ಬೀಜಕ್ಕೆ ಬೇಕು ಅಂತ ಹೇಳಿದ್ರೆ ಬಂದು ಕೊಡ್ತಾರೆ. ಇದು ಸರ್ ಕರೆಕ್ಟ್ ನಿಮ್ಮ ಅಡ್ರೆಸ್ ಹೇಳ್ತೀರಲ್ಲ, ನಿಮ್ಮ ಅಡ್ರೆಸ್ಸು?
ಹೌದು ಅಣ್ಣ, ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ತುಣಸಿ ಗ್ರಾಮ.
ಹಾಂ, ಇದಕ್ಕೆ ಬಸ್ಸಿಂದ ಬರಬೇಕಾದ್ರೆ ನೀವು ಬೆಂಗಳೂರಿಂದ ಬರಬೇಕಾದ್ರೆ ಹೊಸಕೋಟೆ ಮಾಲೂರು ಮಾರ್ಗದಲ್ಲಿ ಬರ್ಬೋದು, ಇನ್ನೊಂದು ಹೊಸೂರು ಬಾಗ್ಲೂರು ಬೇರಿಕಿ ಈ ಮಾರ್ಗದಲ್ಲಿ ಬರ್ಬೋದು. ನೀವು ಮಂಡ್ಯ ಕಡೆಯಿಂದ ಬರೋರಿಗಾದ್ರೆ ನೀವು ಮೈಸೂರಲ್ಲಿ ಬಂದು ಹೊಸೂರು ರೋಡ್ಗೆ ಬಂದು ಹೊಸೂರಿಂದ ಬಾಗ್ಲೂರು ಬೇರಿಕಿ ಲೊಕೇಶನ್ ಹಾಕೊಂಡ್ರೆ ಮಾಸ್ತಿ ಅಂತ ಹಾಕೊಂಡ್ರೆ ಲೊಕೇಶನ್ ನೀವು ಮಾಸ್ತಿಗೆ ಬರ್ಬೋದು.
ಹೌದು, ಮಾಸ್ತಿ ಪಕ್ಕದಲ್ಲೇ.
ಬಂದು ಫೋನ್ ನಂಬರ್ ಹಾಕಿ ಫೋನ್ ಮಾಡಿದ್ರೆ ಅವ್ರು ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ. ನೋಡ್ರಿ, ಯಾರಿಗೆ ಬೇಕಾಗಿರ್ತದೋ ಅಂದರೆ ಇದನ್ನು ಬೀಜಕ್ಕೆ ಮಾಡ್ಬೇಕಂತ, ಕೂಟಕ್ಕಾದ್ರೆ ಕೊಡಲ್ಲ ಅಂತ, ಯಾಕಂದ್ರೆ ಅವರೇ ಕೂಟ ಮಾಡ್ತಾಯಿದ್ರು. ಬೀಜಕ್ಕೆ ಇರಲಿ ಅಂತ ನಾವು ಬಲವಂತ ಮಾಡೋದು ತುಂಬ ಕೇಳಿರೋದಕ್ಕೋಸ್ಕರ ಅವ್ರು ಕೊಡ್ತೀರಿ ಅಂತ. ಈಗಿನ್ನೂ ಹಾಲು ಕುಡಿತಾ ಇದೆಯಾ ಇಲ್ಲ ಬಿಟ್ಬಿಟ್ಟಿದ್ಯಾ?
ಅಣ್ಣ ಈಗ ಕುಡಿತಾ ಇದೆ.
ಮತ್ತು ತಿಂಡಿ ಏನೇನು ತಿಂತದೆ?
ತಿಂಡಿ ರಾಗಿ ಹುಲ್ಲು ತಿಂತೈತೆ, ಬೂಸ ತಿಂತೈತೆ, ಎಲ್ಲ ಚೆನ್ನಾಗಿ ತಿನ್ನುತ್ತೆ.
ಹಾಂ ಹಾಂ, ಚೆನ್ನಾಗಿ ತಿಂತಲ್ವ ಮೇವು?
ಹಾಂ ಹಾಂ ಹಾಂ,
ಯಾಕಂದರೆ ಚೆನ್ನಾಗಿ ತಿನ್ನೋದಕ್ಕೆ ಇದು ಕರು ಚೆನ್ನಾಗಿದೆ.
ಹೌದು
ಮೇವು ಸ್ವಲ್ಪ ಕಮ್ಮಿ ಆಗಿದ್ರೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ.
ಹೌದು
ಅದು ಬಿಟ್ಟು ಇನ್ನೇನು ನೀವು ಎಕ್ಸ್ಟ್ರಾ ಏನು ಕೊಟ್ಟಿಲ್ಲ,
ಅಣ್ಣ, ಎಕ್ಸ್ಟ್ರಾ ಏನು ಕೊಟ್ಟಿಲ್ಲ,
ಬರೀ ರಾಗಿ ಹುಲ್ಲು ಒಂದು ಸ್ವಲ್ಪ ಬೂಸ, ಚಕ್ಕೆ ಬೂಸ ಅಷ್ಟೇ.
ಬೂಸ ಕೊಡ್ತಾಯಿದ್ದೀವಿ, ಒಟ್ಟು ಬೂಸ ಚಕ್ಕೆ ಬೂಸ ಕೊಡ್ತಾಯಿದ್ದೀವಿ. ಹೌದು,
ಹಂಗಾಗಿ ಈ ಹೋರಿ ಅಂತೂ ನೋಡೋಕ್ಕಂತೂ ಚೆನ್ನಾಗಿದೆ. ಇನ್ನೂ ಕೊಂಬು ಮಾಡಿಸಿಲ್ವಲ್ಲ,
ಇನ್ನೂ ಮಾಡಿಸಿಲ್ಲ.
ಯಾಕೆ ಇನ್ನೂ ಎಳೆಕರು ಅಂತನಾ ಇಲ್ಲ?
ಇನ್ನು ಎಳೆಕರು ಕುಡಿತಾ ಇದೆಯಲ್ಲ ಅಣ್ಣ, ಕಮ್ಮಿ ಕರ್ಲ್ತೈತಲ್ಲ ಮತ್ತೆ, ಹಂಗಾಗಿ.
ಹಾಂ, ಉಳಿಯಲ್ಲಿ ಬಿಡೋವರೆಗೂ ಮಾಡಿಸ್ಬಾರ್ದು.
ಹೌದು
ಈ ಥರದ ಹೋರಿ ನಿಮ್ಮ ಮನೇಲಿ ಫಸ್ಟ್ ಇಲ್ಲ ಅಂದ್ರೆ ಮೊದಲಿದ್ವು?
ಅಣ್ಣ, ಈ ಥರದಲ್ಲೇ ಇದೆ ಫಸ್ಟು,
ಈ ಥರದ HALLIKAAR ಜಾತಿ ಪ್ಯೂರ್ ಜಾತಿ ಹೋರಿ ಇದೆ ಫಸ್ಟ್.
ಇದೆ ಫಸ್ಟು,
ಇಷ್ಟು ಇದಕ್ಕೆ ಮೊದಲು ಯಾವುದನ್ನು ಈ ಥರದ ಜಾತಿ ಕರು ಇಲ್ಲ.
ಈ ಥರದ್ದು ಇದ್ದಿಲ್ಲ.
ಯಾಕಂದ್ರೆ ಈ ಭಾಗದಲ್ಲಿ ತಮಿಳುನಾಡಿನ ಗಡಿಗಿರೋದಕ್ಕೆ ಸಂಕ್ರಾಂತಿ ಹಬ್ಬದ ಕ್ರೇಜು ನೀವು ಹಬ್ಬದ ಕಟ್ಕೊಂಡಿದ್ದಾರಲ್ಲ, ಇದ್ರ ಮೇಲೆ ಯಾಕೆ ಹೋದ್ರಿ?
ಹೌದು ಹೌದು ಅಣ್ಣ, ಇದು ನೋಡೋತ್ತಲ್ಲಿ ತುಂಬ ಇಷ್ಟ ಆಯಿತು.
ಹಾಂ
ತುಂಬ ಇಷ್ಟ ಆಯಿತು ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಇಷ್ಟ ಆಯಿತು.
ಹಾಂ,
ಹಂಗಾಗಿ ಇದು ಬಿಡಲೇಬಾರ್ದು ಅಂತೇಳಿ ತಗೊಬಂದ್ವಿ.
ಎಲ್ಲಿದು? ಏನು ಮಂಡ್ಯ ಕಡೆ ಎಲ್ಲಿ ತಂದ್ರಿ?
ಇಲ್ಲ ಸರ್, ಇಲ್ಲ, ನಮ್ಮ ಕಡೆನೇ ಇತ್ತು, ನಮ್ಮ ಲೋಕಲಲ್ಲೇ ಇತ್ತು.
ನಮ್ಮ ಲೋಕಲಲ್ಲಿ.
ಹೌದು
ಅವಾಗಲೇ ನೀವು ಸಣ್ಣ ಕರುವಾಗೆ ತುಂಬ ಬಿಗ್ ಅಮೌಂಟ್ ಹಾಕಿದಿರಿ.
ಹೌದು
ನಾಗರಾಜ್, ಇದನ್ನ ರೇಟನ್ನು ಕೇಳಿದ್ರ? ಎಷ್ಟು ಹೇಳ್ತಾ ಇದ್ರಿ?
ಅಣ್ಣ, ಕೇಳಿದರೆ ನಾವು ಅವ್ರಿಗೇನು ಕೊಟ್ಟಿಲ್ಲ, ಬರಲಿ ಜಾಗಕ್ಕೆ ಬಂದು ನೋಡಲಿ ಫಸ್ಟು, ಚೆನ್ನಾಗಿ ಬೇಕಾದವರು ಚೆನ್ನಾಗಿ ಬಂದು ಕೇಳಲಿ, ಆಮೇಲೆ ಕೊಡೋಣ ಅಂದ್ಕೊಂಡು ಇದ್ದೀವಣ್ಣ. 4:30 5 ಗಂಟೆ ಕೇಳಿದರೆ ನಾನು ಅದಕ್ಕೆ ಏನು ದಾರಿ ಕೊಟ್ಟಿಲ್ಲ.
ಎಷ್ಟು 4.5 ಕೇಳಿದ್ರ?
ಹಾಂ,
ಅಲ್ಲ, 4.5 ಒಳ್ಳೆ ರೇಟ್ ಕೊಡ್ಬೋದಾಗಿತ್ತಲ್ಲ.
ಇಲ್ಲ, 4.5 ನಾವು ಕೊಟ್ಟಿರೋದೇ ನಾವು ಜಾಸ್ತಿ ಕೊಟ್ಟಿದ್ದೀರಣ್ಣ.
ಇವಾಗ ಏನು ರೇಟ್ ಆದ್ರೂ ಕೊಡ್ತೀರಾ?
ಇಲ್ಲ, ಬಂದ್ಬಿಡ್ಲಿ, ಬಂದರೆ ಬೇಕು ಅಂತದ್ ಬಂದರೆ ಏನೋ ಒಂದು ಹೆಚ್ಚು ಕಡಿಮೆ ಕೊಡೋಣ.
ಅಲ್ಲ, ಪಾಪ ಯಾರಾದ್ರೂ ನೋಡಿ ಅವ್ರ ಕ್ಯಾಲ್ಕುಲೇಷನ್ ಇರ್ತದಲ್ವಾ, ಕರು ಕ್ಯಾಲ್ಕುಲೇಷನ್ ಇರ್ತದೆ, ಹಂಗೇನೋ ಹಾಗೆ ಆ ಥರ
ಅಲ್ಲ ಅಣ್ಣ, ಈಗ 4.5 ಅಂತ ಹೇಳಿದ್ದೀರ, ಅವರೇ ಕೇಳಿದಾರಲ್ಲ, ಅದನ್ನ ನೋಡೋಣ, ಅದು ನೋಡ್ಕೊಂಡು ಕೊಡೋಣ ಅಂದ್ಕೊಂಡಿದ್ದೀನಿ.
ಇಲ್ಲಿ ಬಂದರೆ ಮಾತ್ರ ವ್ಯಾಪಾರ, ಫೋನಲ್ಲೇ ವ್ಯಾಪಾರ ಮಾಡಲ್ಲ,
ಹೌದು ಹೌದು,
ಫೋನಲ್ಲಿ ವ್ಯಾಪಾರ ಮಾಡಲ್ವಲ್ಲ.
ಬೇಡ, ಫೋನಲ್ಲಿ ವ್ಯಾಪಾರ ಬೇಡ.
ಇಲ್ಲಿ ಬರಲಿ, ಎಲ್ಲ ತೋರ್ ನೋಡಿ.
ಹೌದು.
ಏನಾದರೂ ಸಾಲ ಕೊಡ್ತೀರಾ? ಫುಲ್ ಕ್ಯಾಶ್?
ಇಲ್ಲ, ಫುಲ್ ಕ್ಯಾಶ್ ಅಣ್ಣ.
ಕ್ಯಾಶ್ ಮಾತ್ರ.
ಹೌದು.
ಯಾಕಂದ್ರೆ ಎಷ್ಟೋ ಜನ ಸಾಲ ಕೊಡೋರು ಬೇರೆ ಬೇರೆ ವ್ಯವಹಾರಗಳು ಇಟ್ಕೊಂಡಿರ್ತಾರೆ.
ಇಲ್ಲ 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 ಇಲ್ಲ, ಸಾಲ ಇಲ್ಲ, ಫುಲ್ ಕ್ಯಾಶ್ ಅಣ್ಣ.
ಅದಕ್ಕೆ ಏನಾಗ್ತದೆ ಅಂತ ಕೇಳ್ತಿರೋದು.
ಹಾಂ
ನೀವು ಅದನ್ನ ಫುಲ್ ಕ್ಯಾಶ್ ಮಾತ್ರ ಬಂದರೆ ಕೊಡೋದು.
ಹೌದಣ್ಣ.
ಮತ್ತೆ ಇದು HALLIKAAR ಹಸುವನ್ನು ಕಟ್ಟಿದ್ದೀರಾ?
ಅಣ್ಣ, ಇದು ತಾಯಿ ಇದೆ, ಫಸ್ಟು ಇದೇ ಕಟ್ಟಿರೋದು.
ಹಾಂ, ಇದ್ರ ತಾಯಿ ಇದೆ, ಫಸ್ಟ್ ಇದೆ ಕಟ್ಟಿರೋದು.
ಹೌದು.
ಇನ್ಮೇಲೆ
ಇನ್ಮೇಲೆ ಅದು ಹಂಗೆ ಇರಲಿ ಅಂತೇಳಿ ಇನ್ನೂ ಒಂದು ಕರು ಹಾಕ್ಸ್ಕೊಳೋಣ ಅದರಲ್ಲಿ ಅಂತೇಳಿ.
ಹಾಂ, ಅಲ್ಲ, ಇನ್ನೂ ಒಳ್ಳೇದು ಯಾವ್ದನ್ನ ಕರು ಸಿಕ್ತು, ಕಟ್ಸ್ ಕರು ಸಿಕ್ತು ಅಂದ್ರೆ
ಅಣ್ಣ ಸಿಕ್ಕಿದ್ರೆ ಇದಕ್ಕೂ ಚೆನ್ನಾಗಿರೋ ಕರು ಸಿಕ್ಕಿದ್ರೆ ಕಟ್ಕೊಳೋಣ,
ಇದಕ್ಕೂ ಚೆನ್ನಾಗಿರೋ ಸಿಕ್ಕರೆ ಕಟ್ಟೋದು.
ಕಟ್ಕೊಳೋಣ, ಅದು ಎಷ್ಟೇ ಆಗಲಿ ಏನೇ ಆಗಲಿ ಕಟ್ಕೊಳೋಣ ಅಂತೇಳಿ.
ಹಾಂ, ಮತ್ತೆ ಇಲ್ಲಿ ನೋಡಿದ್ರೆ ಇಷ್ಟೊಂದು ದೊಡ್ಡ ಜಾಗ ಇದೆ, ಇದೇನು ಇಲ್ಲೆಲ್ಲ
ಇಲ್ಲ, ಇಲ್ಲಿ ಇದಾವಣ್ಣ, ಇಲ್ಲಿ ಓರಿಗಳು ಹಬ್ಬದೋರಿಗಳು ಎಲ್ಲ ಇದ್ದಾವೆ, ಅದಕ್ಕೆಲ್ಲನೂ ಜಾಗ ಮಾಡಿದ್ದೀನಿ.
ಹಾಂ, ನೀವು ಹಬ್ಬದಲ್ಲಿ ಎಷ್ಟಿದೆ
ಹಾಂ, ಎಲ್ಲ ಎಲ್ಲ ಇದ್ದಾವೆ, ಅದಕ್ಕೋಸ್ಕರನೇ ಎಲ್ಲ ಅಂತೇಳಿ.
ಅಲ್ಲ, ಎಷ್ಟು ಓರಿ
ನಮ್ಮ ಹತ್ರ 4 ಓರಿ ಇದೆ ಅಣ್ಣ.
ನೀವು ಮೊದಲು ಯಾವ್ದಾರ ಮಾರಿದ್ರ?
ಹಾಂ, ಒಂದು ಮಾರಿದ್ದೆ, ಟಾಪ್ ಲೆವೆಲ್ಗೆ ಮಾರಿದ್ದೆ, 5ಕ್ಕೆ ಮಾರಿದ್ದೆ.
ಎಷ್ಟು ಮಾರಿದ್ರ? 5ಕ್ಕೆ.
ಹೌದು.
ಹಾಂ, ಇನ್ನೂ ಮೂರಿದೆ, ಹಬ್ಬಕ್ಕೆ ಹೋಗೋದೇ ಇನ್ನು ಮೂರಿದೆ.
ಈಗ ಇನ್ನೂ 3 ಇದೆ. ಹೌದು. ಹಾಂ, ಹಬ್ಬಕ್ಕೆ ಹೋಗೋದೇ 3 ಇದೆ.
ಏನು ನಾವೇನೋ ಕೊಡ್ತೀರಾ?
ಇಲ್ಲ ಅಣ್ಣ, ಅದು ಕೊಡಲ್ಲ, ಅದು
ಯಾವ ಇಲ್ಲಿರೋ ಕೊಡಲ್ಲ, ಇದು ಮಾತ್ರ ಕೊಡ್ತೀವಿ.
ಇದು ಕೊಡ್ತೀವಿ. ಇದು
ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರು, ಯಾಕೆ ಕೊಡೋದು ಅಂತ ಹೇಳಿದ್ರೆ ನಾನು ಹೇಳಿದ್ರೆ ಆವಾಗಲೇ ಅದನ್ನು ಮೊದಲೇ ಹೇಳಿದ್ದೀನಿ, ಅದ್ರ ಬೀಜಕ್ಕಾಗಲಿ ಅಂತ ನನ್ನ ಬಲವಂತದಿಂದ, ಮತ್ತು ಅದ್ರ ಜೊತೆಗೆ ತುಂಬ ಕೇಳಿರೋರು ಮನೇಲಿ ಇಟ್ಕೊಂಬಾರ್ದು ಅಂತ ನಮ್ಮ ತಂದೆ ಹೇಳೋರು ನನಗೆ. ತುಂಬ ಯಾವುದನ್ನು ಕೇಳ್ತಾರೋ ಅದನ್ನ ಇಟ್ಕೊಂಡ್ರೆ ಅದು ಅಷ್ಟೊಂದು ಸರಿ ಬರಲ್ಲ ಅಂತ ಆ ಉದ್ದೇಶದಿಂದ ಕೊಡ್ತಾ ಇದ್ದಾರೆ. ಇನ್ನೂ ಹಾಲು ಕುಡಿತಾ ಇದೆ ಇದು. ಇನ್ನು ಅಲ್ಲಿ ಮಾಡ್ಬೇಕಾದ್ರೆ ಇನ್ನೊಂದು ವರ್ಷದ ಮೇಲೆ ಹೋಗ್ಬೇಕು, ವರ್ಷ ವರ್ಷದ 2 ತಿಂಗಳು ಹೋದ್ರೆ ಅಷ್ಟೇ. ಯಾಕಂದ್ರೆ ಇವಾಗಲೇ ಒಳ್ಳೆ ಹೈಟ್ ಇದೆ, ಉದ್ದ ಪನ್ನ ಇದೆ, ಮೇಲೆ ನೋಡಿ ಎಲ್ಲ ಕ್ವಾಲಿಟಿ ತೆರೆ ಇದೆ, ವೈಟ್ ತೆರೆ ಇದೆ.
ಹೀರೋ.
ಹಂಗಾಗಿ ನಾನು ಬೀಜಕ್ಕೆ ಆಗ್ತದೆ ಅಂತ. ಅದ್ರ ಜೊತೆಗೆ ಬೀಜ ಒಂದು ಸ್ವಲ್ಪ ಕಪ್ಪಿದೆ, ಸ್ಕಿನ್ನು ಕಪ್ಪಿನ ಜಾಗ ತುಂಬ ಚೆನ್ನಾಗಿದೆ, ಉದ್ದ ಉದ್ದ ಪನ್ನ ಇದೆ, ಎಲ್ಲ ಇದ್ರಲ್ಲೂ. ಮತ್ತೆ ಕಾಲು ಗಟ್ಟಿ ಇದೆ, ಕಾಲು ತುಂಬ ದಪ್ಪ ಇದೆ.
ಹೌದಣ್ಣ.
ಓರಿ ಚೆನ್ನಾಗಿತ್ತು ಅಂದ್ರೆ ಎಷ್ಟೋ ಓರಿಗೆ ಕಾಲು ಸಣ್ಣ ಇರ್ತದೆ.
ಅಣ್ಣ, ದೊಡ್ಡೋರಿಕ್ಕಿಲ್ಲ ಅಣ್ಣ ಕಾಲು, ಆ ಥರ ಇದೆ ಅಣ್ಣ ಇದು ಕಾಲು.
ಇದು ದಪ್ಪ ಮೂಳೆ, ದಪ್ಪ ಮೂಳೆ, ಹುಟ್ಟೆ ದೊಡ್ಡ ಹುಟ್ಟು ಇದು. ಹಂಗಾಗಿ ಸಣ್ಣ ಡ್ರಾಮಾ ಇದೆ, ಎಲ್ಲ ಥರದಲ್ಲೂ ಕ್ವಾಲಿಟಿನಾಗ ಚೆನ್ನಾಗಿದೆ. ರೇಖೆ ನೋಡ್ರಿ, ಎರಡೇ ರೇಖೆ ಇದೆ, ತುಂಬ ಲಕ್ಷಣವಾಗಿದೆ, ಮುಖ ಅಂತೂ ತುಂಬ ಚೆನ್ನಾಗಿದೆ. ಕೊಂಬು ಮಾಡಬೇಕು, ಅವ್ರು ಇನ್ನೂ ಕೊಂಬು ಮಾಡಿಸಿಲ್ಲ. ಯಾಕಂದರೆ ಇಲ್ಲಿ ಗಾಡಿ ಈ ಸಿಮೆಂಟ್ ಕಟ್ಟಿರೋದ್ರಿಂದ ಒಂದು ಸ್ವಲ್ಪ ಅದು ಕೊಂಬೆಲ್ಲ ಉಜ್ಜಿ ಹಿಂದೆ ಹೋಗ್ತದೆ. ಈ ಎಲ್ಲ ಥರದ ಮತ್ತೆ ಬಾಲನೂ ಒಳ್ಳೆ ಇದರಲ್ಲಿದೆ. ನನಗೆ ಗೊತ್ತಾದ ಮಟ್ಟಿಗೆ, ನನಗೆ ಗೊತ್ತಿರೋ ಮಟ್ಟಿಗೆ ನಂಬರ್ 1 ಕರು ಚೆನ್ನಾಗಿದೆ ಕರು.
ಹಂಗಾಗಿ ಯಾರಾದರೂ ಬೇಕಾದರೆ ಅವ್ರ ಅಡ್ರೆಸ್ ಇಟ್ಟಿರ್ತೀನಿ, ನಂಬರ್ ಇಡ್ತೀನಿ, ನಾನು ಗೂಗಲ್ ಲೊಕೇಶನ್ ಇಡ್ತೀನಿ. ನೀವು ಬಂದು ಇವ್ರ ಹತ್ರ ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು, ನೀವೇ ವ್ಯಾಪಾರ ಬಂದು ಮಾಡ್ಕೊಂಡು ಹೋಗ್ಬೋದು. ಯಾವ ಇದ್ರಲ್ಲೂ ಏನೇ ಥರದ್ದು ಐವಿಲ್ಲ ನನಗೆ ಗೊತ್ತಿದ್ದಂಗೆ. ಏನಾದರೂ ಇದ್ದರೆ ನೀವು ನೋಡ್ಬೋದು. ಸುಳಿ ಎಲ್ಲ, ಈ ಸುಳಿ ಎಲ್ಲ ನೋಡೋದು ಬರ್ತದಲ್ಲ ನಿಮಗೆ?
ಅಣ್ಣ ಸುಳಿ ಎಲ್ಲ ಕರೆಕ್ಟಾಗಿದೆ, ಏನೂ ಇಲ್ಲ, ಏನು ಎಣ್ಸ್ ಎಲ್ಲ ಪರ್ಫೆಕ್ಟಾಗಿದೆ.
ಹಾಂ, ಯಾವ ಸುಳಿನೂ ಇಲ್ಲ. ಯಾಕಂದರೆ ಹಾಂ ನೋಡ್ರಿ, ಬೆನ್ನ ಮೇಲೆ ಒಂದಿದೆ, ಹಣೆ ಮೇಲೆ ಒಂದಿದೆ,
ಹೌದು ಹೌದು, ಹಣೆ ಮೇಲೆ ಇದೆ, ಹಿಂದೆ ಅಲ್ಲಿ ಇದೆ.
ಮತ್ತು ಕೊಂಬಿಂದೆ ಕೋಡಿಂದೆ ಇದೆ.
ಹಾಂ,
ಹಾಂ, ಇನ್ನು ಅದು ಬಿಟ್ಟರೆ ಯಾವುದೇ ಥರದ್ದು
ಯಾವುದೇ ಯಾವುದೇ ಸುಳ್ಳಿನೂ ಇಲ್ಲ, ಏನೂ ಇಲ್ಲ.
ಗುಂಡಿಗೆ ಸುಳಿ ಆಗಲಿ ಏನು ಅಭ್ಯಂತರ ಏನೂ ಇಲ್ಲ, ಏನೂ ಕೆಟ್ಟದಿಲ್ಲ.
ಹೌದು ಹೌದು ಹೌದು
ಇನ್ನು ಅದನ್ನು ಒಂದು ವರ್ಷದ ಮೇಲೆ ಮೇಯಿಸಿದ್ರೆ ಹಸು ಮೇಲೆ ಬಿಡ್ಬೋದಲ್ವಾ?
ಹೌದು ಹೌದು
ಯಾಕೆ ನೀವೇ ಬೀಜದವರೆಗೆ ಮಾಡ್ಬೋದಾಗಿತ್ತಲ್ಲ?
ಅಣ್ಣ, ಮಾಡ್ಬೋದಾಗಿತ್ತು. ಜಾಸ್ತಿ ಕೇಳ್ತಾ ಇದ್ದಾರೆ ಈಗ, ಅದರಿಂದ ನಾನು ಕೂಟಕ್ಕೆ ಹಾಕೋಣ ಅಂತೇಳಿ ಜೊತೆ ಒಂದು ನಿಲ್ಸ್ಬೇಕಂತೇಳಿ ಇದ್ದೆ
ಹಾಂ, ಅಲ್ಲ ಮೊದಲು ಯಾವಾಗ ಬೀಜದವರಿಗೆ ಕಟ್ಟಿದ್ರ ನೀವು?
ಅಣ್ಣ. ಇಲ್ಲ, ಕಟ್ಟಿಲ್ಲ,
ಅಲ್ಲ ನಿಮ್ಗೆ ಅಭ್ಯಾಸ ಇಲ್ಲ, ಹಸು ಮೇಲೆ ಬಿಟ್ಟು ಅಭ್ಯಾಸ ಇಲ್ಲ.
ಇಲ್ಲ, ಅಭ್ಯಾಸ ಇಲ್ಲ.
ನೀವು ಬರೀ ಸಂಕ್ರಾಂತಿ ಹಬ್ಬದ್ದು ಹಸು ಎತ್ತು ಕಟ್ಕೊಂಡು ಹೋಗೋದಷ್ಟೇ.
ಹೌದು ಹೌದು ಹೌದು, ಅದು ಕ್ರೇಜಿ ಇದೆ, ಅದ್ರ ಮೇಲೆ ಗಮನ. ಇದು ನೋಡಿದ್ದಕ್ಕೆ ಇದಕ್ಕೆ ಬಿಡನಾರು ಇದನ್ನ ತಗೊಬಂದಿತ್ತು ಆ ರೀತಿ.
ಹಾಂ, ಯಾಕಂದರೆ ಚೆನ್ನಾಗಿದೆ, ಚೆನ್ನಾಗಿರೋದನ್ನ ಎಲ್ಲೇ ಇರಲಿ ಯಾರ ಹತ್ರ ಇರಲಿ ಅದಕ್ಕೆ ಒಳ್ಳೆ ರೇಟ್ ಕೊಡ್ತಾರೆ.
ಹೌದು
ಒಳ್ಳೆ ಇದು ಇದೆ. ಯಾವುದಾದ್ರೂ ಜಾತ್ರೆಗೆ ಹೋಗಿದ್ರಾ?
ಅಣ್ಣ, ಎಲ್ಲೂ ಹೋಗಿಲ್ಲ.
ಜಾತ್ರೆಗೆ ಹೋಗಿದ್ರೆ ಇದು ವ್ಯಾಲ್ಯೂಯೇಷನ್ ಜಾಸ್ತಿ ಆಗೋದಲ್ವಾ?
ಆಗೋದು ಜಾತ್ರೆಗೆ ಹೋಗಿ ತೋರಿಸ್ಬೇಕನ್ನೋದು ನಮಗೇನು ಅನಿಸಿಲ್ಲ, ಆದ್ದರಿಂದಾಗಿ ಹೋಗಲಿಲ್ಲ, ಅವಶ್ಯಕತೆ ಇಲ್ಲ.
ಹಾಂ, ಪ್ರಚಾರ ಮಾಡೋದೇನು ಅವಶ್ಯಕತೆ ಇಲ್ಲ ಅಂತ ಸ್ನೇಹಿತರೆ. ಹಂಗಾಗಿ ಪ್ರಚಾರದ ಅವಶ್ಯಕತೆ ಇಲ್ಲ. ಹಂಗಾಗಿ ಇವರು ಐನಗುಡಿನೋ ಕಬ್ಬಾಳೋ ಎಲ್ಲಾದರೂ ಜಾತ್ರೆಗೆ ಹೋಗಿದ್ರೆ ಅದ್ರ ಇದು ಬೇರೆ ಆಗೋದು. ಅವ್ರು ಹೋಗಿಲ್ಲ. ಹಂಗಾಗಿ ಇವರು ಇಲ್ಲಿರೋ ಮನೆಯವರು ಮನೆಯಲ್ಲಿ ಮನೆ ಹತ್ರ ಯಾರು ಬರ್ತಾರೋ ಅವರಿಗೆ, ಆದರೆ ಅವ್ರ ರೇಟಿಗೆ ಬಂದರೆ ಅಲ್ವಾ?
ಹೌದು ಹೌದು,
ಇಲ್ಲ ಏನಾದರೂ ಪರವಾಗಿಲ್ಲ ಯಾರ ಹತ್ರ ಇರಲಿ ಅಂತ ಏನೋ ಕೊಡ್ತೀರಾ?
ಇಲ್ಲ ಅಣ್ಣ, ನಮ್ಮ ರೇಟ್ಗೆ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಇಲ್ಲಿ ಮಾರಬೇಕನ್ನೋದೇನಿಲ್ಲ.
ನಿಮ್ಮ ರೇಟಿಗೆ ಬಂದರೆ ಕೊಡ್ತೀರಾ, ಇಲ್ಲಾಂದರೆ ಇರಲಿ ಅಂತ ನಿಲ್ಲಿಸ್ತೀರಾ.
ಕೇಳ್ತಾ ಇದ್ದಾರೆ ಬೇಜಾನ್ ಜನ ಅಂತೇಳಿ ಅಂತ ಕೊಡ್ತಾ ಇದ್ವಿ.
ಹಾಂ, ತುಂಬ ಕೇಳೋದು ಇಟ್ಕೊಂಬಾರ್ದು ಅಂತ ಸ್ನೇಹಿತರೆ.
ಹಾಂ, ಇಟ್ಕೊಂಬಾರ್ದು ಅಂತೇಳಿ.
ಹಂಗಾಗಿ ಇವರು ಕೊಡ್ತೀನಿ ಅಂತ ಮೊನ್ನೆ ನೋಡ್ರಿ, ನಿಮಗೆ ಬಂದು ನೋಡಿ, ಫಸ್ಟ್ ಕರು ನೋಡಿ, ನಿಮ್ಗೆ ಇಷ್ಟ ಆದರೆ ವ್ಯಾಪಾರ ಮಾಡ್ತಾರೆ. ಹಂಗಾಗಿ ಇಷ್ಟೊತ್ತು ನಮ್ಗೆ ಈ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ನಾಗರಾಜ್.
ನಮಸ್ಕಾರ.